ನಮಸ್ಕಾರ.
ತಾತ, ಹೇಗನ್ನಿಸ್ತು ಈ ಸರಿ ಜಾತ್ರೆ?
ಈ ಜಾತ್ರೆ ನಮ್ಗೆ ಅದರ ಕಥೆನೇ ಬೇರೆ, ಆ ಖುಷಿನೇ ಬೇರೆ ಬುದ್ಧಿ. ನನ್ನ ಅಭಿಮಾನಿಗಳು ಅದು ಲೆಕ್ಕ ಹೇಳಬಾರ್ದು. ನಿಮ್ಮ ಸೇನೆಯಲ್ಲೂ ಕಥೆನೇ ಬೇರೆ. ನೀನು ಸುಮಾರು ಮನೆ ಕಟ್ತಾವನಿಕ ಬಂದು ಮಾಡಿದ್ದೀಯ. ನಿನಗೆ ಆರೋಗ್ಯ ಕೊಟ್ಟು ಚೆನ್ನಾಗಿ ದೇವರು ಕಾಪಾಡಲಿಮ್ಮ.
ತಾತ, ಇನ್ನೊಂದು, ಈ ಸರಿ ಹೋರಿ ಜಾತ್ರೆಗಳು ತುಂಬ ಚೆನ್ನಾಗಿ ಸೇರಿದ್ವು. ಹೋರಿಗಳು ಎಲ್ಲ ತುಂಬ ಚೆನ್ನಾಗೇ ಇತ್ತು.
ತುಂಬ ಅಂದರೆ ತುಂಬ ತುಂಬ.
ಬಟ್ ಕಮಿಟಿ ಬೇಗ ಮಾಡಿದ್ರು. ಇದ್ರ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾತ.
ಕಮ್ಟಿ ಮಾಡಬಾರ್ದಾಗಿತ್ತು ನಿನ್ನೆ. ಅದು ನಿನ್ನೆ ಎಡವಟ ಮಾಡಿದ್ರು, ಇವತ್ತು ಮಾಡೋದು ಕಮ್ಟಿ ನಿನ್ನೆ ಮಾಡಿಬಿಟ್ರು.
ಹೌದು ತಾತ, ಎಲ್ಲ ಹೊರ್ಟೋಗ್ಬಿಟ್ಟಿದೆ ತಾತ.
ಎತ್ತು ಹೊರಟುಬಿಟ್ರು. ಎಲ್ಲ ಕಂಪ್ಲೀಟ್ ಇವತ್ತು ಮಾಡಬೇಕಾಗಿದ್ದಿದ್ದು.
ಇವತ್ತು ಘಾಟಿ ಖಾಲಿ ಖಾಲಿ ಅನಿಸ್ತಾ ಇದೆ.
ಖಾಲಿ ಜನ ಬರ್ತಾವ್ರೆ.
ಇನ್ನೂ ಪಾಪ ವ್ಯಾಪಾರಸ್ಥರು, ಇನ್ನೂ ರೈತರು ಹೋರಿಗಳು ಕಟ್ಕೊಂಡು ಇನ್ನೂ ಒಂದು 5-6, ಇನ್ನೊಂದು 10-15 ಜೊತೆ ಹಂಗೆ ಇದ್ದಾವೆ.
ಹೌದು ಹೌದು ಹೌದು, ಅಳೀತಾವ್ರೆ ಅಳೀತಾವ್ರೆ. ಹೌದು ಹೌದು ಹೌದು.
ಇನ್ನೊಂದೇನಂತಂದರೆ ವ್ಯಾಪಾರಿಗಳು ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಪಾಪ ರೈತರು ಮಾತ್ರ ಕಾಯ್ತಾ ಇದಾರೆ ತಾತ.
ಕಾಯ್ತಾವ್ರೆ, ಏನು ಮಾಡ್ತೀಯ ಆಚಾರ, ಏನೂ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ
ಇದು ಅಷ್ಟೇ, ಕ್ರೇಜ್ ಅಷ್ಟೇ. ಸುಮ್ಮನೆ ಇವತ್ತೇ ಕೊಡ್ಬೋದಾಗಿತ್ತು, ಇವತ್ತೇ ಕೊಡ್ಬೋದಾಗಿತ್ತು.
ಇವತ್ತೇ ಕೊಡ್ಬೋದಾಗಿತ್ತು. ಪ್ರೈಸು ಕೊಡಲಿಲ್ಲ. ಪ್ರೈಸ್ 3 ತಿಂಗಳಂತಾರೆ.
ಹಾಂ, ಅಯ್ಯೋ
3 ತಿಂಗಳವರೆಗೂ ಕಾಯೋನು ಯಾರು? ಯಾರ ಹೆಸ್ರು ಹೇಳ್ತಾರೆ, ಯಾರ ಹೆಸ್ರು ಬಿಡ್ತಾರೆ?
ಬಿಡ್ಸೋಮೆ ಅದು ಕತೆ, ಅವ್ರ ಕತೆನೇ ಬಿಡ್ಸೋಮೆ, ಅದು ಮರ್ತಿದ್ದೀವಿ ನಾವು.
ಹಾಂ
ಇವತ್ತು ಅದ್ರ ಕತೆನೇ ಬೇರೆ ಇತ್ತು. ನಿನ್ನೆ ಇದು ಮಾಡಿ
ತಾತ, ಹೋರಿಗಳು ವ್ಯಾಪಾರ ಹೆಂಗಾದ್ರು ಆದ್ವಾ ಇವತ್ತು?
ಇವತ್ತು ಇಲ್ಲ, ಇವತ್ತು ನೆನ್ಕೆ ಸ್ಟಾಪ್ ಆಗೋಯ್ತು.
ನೆನ್ಗೆ ಸ್ಟಾಪ್ ಆಗೋಯ್ತು.
ನಾನು 6 ಜೊತೆ ಕೊಟ್ಟನಲ್ಲ, ಇನ್ನು 4 ಜೊತೆ ಇರೋದು.
ಹಾಂ ತಾತ, ಎಷ್ಟು ಜೊತೆ ಮಾರಿದೆ ಈ ಸರಿ?
6 ಜೊತೆ, ಒಂದು ಜೊತೆ 14.5 ಹುಬ್ಳಿ ಹೋದ್ವು.
6 ಜೊತೆ. ಎಷ್ಟೆಷ್ಟಕ್ಕೆ ಮಾರಿದೆ ತಾತ? ಹಾಂ
ಇನ್ನೆಲ್ಲ 6, 7, 8, 4, 3.5.
ಹ್ಞೂ 3.5. ತುಂಬ ಖುಷಿಯಾಗುತ್ತೆ ತಾತ.
ಇಲ್ಲ ಸ್ವಾಮಿ, ನನಗೆ ಖುಷಿಯಾಗಿದೆ.
ಇನ್ನೊಂದೇನಂತಂದರೆ ತಾತ, ಈ ಜಾತ್ರೆಯಲ್ಲಿ ಯಾವ ವರ್ಷನೂ ಇಲ್ದಿರೋ ಕಮಿಟಿ ಈ ಸರಿ ಬೇಗ ಮಾಡಿಬಿಟ್ರು.
ಬೇಗ ಅದೊಂದು ತಪ್ಪು ಮಾಡಿದರು.
ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಬಟ್ ಇನ್ನೊಂದೇನಂತಂದರೆ ದೇವಸ್ಥಾನದ ವತಿಯಿಂದನೂ ಭಾರಿ ಕೆಲಸಗಳಿರ್ತವೆ.
ಅವೇ.
ಅವ್ರಿಗೂ ಜಾತ್ರೆಗೆ ಪಾಪ ಅಣಿ ಮಾಡಬೇಕು.
ಹೌದು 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 ಹೌದು.
ಅದಕ್ಕೋಸ್ಕರ ಏನಾದರೂ ಬೇಗ ಮಾಡಿದ್ರು ಅನಿಸುತ್ತೆ. ಅದಕ್ಕೆ ನಾವು ತಪ್ಪು ತಿಳ್ಕೊಬಾರ್ದು. ತುಂಬ ಖುಷಿಯಾಗುತ್ತೆ.
ಖುಷಿ ಅಂದರೆ ಅದು ಕಥೆನೇ ಬೇರೆ.
ಈ ಜಾತ್ರೆ ಅನ್ನೋದು ಒಡನಾಟ, ಎಲ್ಲ ಕಡೆಯಿಂದ ಜನಗಳು ಬರ್ತಾರೆ.
ಒಡ್ಡಾಟ. ಹೌದು ಹೌದು ಹೌದು.
ಮೂಲೆ ಮೂಲೆಯಿಂದನೂ ಬಂದು ಕೋಟಿ ಕೋಟಿ ಜನ ಬಂದು
ಕೋಟಿ ಕೋಟಿ ಜನ ಬರ್ತಾರೆ ಈ ಜಾತ್ರೆ. ಈ ಜಾತ್ರೆ ಅಂತ ಜಾತ್ರೆ ಜನ ಸೇರೋದು ಯಾವ ಜಾತ್ರೆಯಲ್ಲೂ ನಮ್ಮ ಕರ್ನಾಟಕ ಕಿಂಗ್ ಜಾತ್ರೆ ಇದೆ, ಘಾಟಿ ಸುಬ್ರಹ್ಮಣ್ಯವೇ ಕಿಂಗ್.
ಮತ್ತು ಜಾತ್ರೆನೇ ಫೇಮಸ್ಸು
ಆದರೆ ದೇವರು ಸತ್ಯ ಐತಿ ಇಲ್ಲಿ, ಅದರಿಂದ ಸೇರ್ತಾ ಐತೆ ಅಷ್ಟೇ ಹೆಚ್ಚು ಜನ
ತಾತ. ಮತ್ತು ಇನ್ನೊಂದು, ಈ ಸರಿ ಹೋರಿಗಳು ಜಾಸ್ತಿನೇ ಬಂದಿದ್ವು.
ಜಾಸ್ತಿ ಬಂದರು ಅಲ್ಲ.
ಜಾಸ್ತಿ ಡಬಲ್ಲು, ಡಬಲ್ಕಿನ್ನ ಡಬಲ್ ಬಂದಿದ್ವು.
ಯಾವ ಡಬಲ್ಲು ಡಬಲ್ ಕನ್ಯಾ ಡಬಲ್ ಡಬಲ್.
ಮತ್ತು ಇನ್ನೊಂದು ಏನಂತಂದರೆ ಈ ಜಾತ್ರೆ ಅನ್ನೋದು ಜನರ ಸಂದಣಿ.
ಸಂದಡಿ
ಆಮೇಲೆ ಇನ್ನೊಂದು, ಎಲ್ಲ ಕಡೆಯಿಂದ ಮೂಲೆ ಮೂಲೆಯಿಂದ ಬಂದು ಎಲ್ಲ ಜನರು ಮುಖ ನೋಡೋದಕ್ಕೆ ಒಂಥರ ಖುಷಿ.
ಖುಷಿ ಅದೊಂದೇ, ಇದು ಜನದ್ದೊಂದೇ.
ಆ ಖುಷಿನೇ ಬೇರೆ.
ಎತ್ತು ಮಾರಾಟ ಬಿಡಾಟ ಅದು ಬಿಡೋ ಸೆಕೆಂಡ್ರಿ.
ಅದು ಸೆಕೆಂಡ್ರಿ ತಾತ, ಅದು ಸೆಕೆಂಡ್ರಿ.
ಜನ ನೋಡೋದೇಳು.
ಜನ ನೋಡೋದು ಹೇಳು. ಎಲ್ಲಾದರೂ ನಮ್ಮ ಮನೆಗಳಿಗೆ ಹಬ್ಬಗಳಿಗೂ ನಮ್ಮ ನೆಂಟರೇ ಬರೋದಿಲ್ಲ.
ಎಲ್ಲ ಇಲ್ಲ ಇಲ್ಲ, ಮೈಸೂರು ಸರ್ಬರಿ ಹೆಂಗೆ ನಡೀತಾರೆ ಡಬಲ್ ನಡೆಸ್ತಿದ್ದು ಭಾನುವಾರ.
ನಡೆಸ್ತಿದ್ರು. ಹೌದು ಹೌದು ತಾತ.
ಹಾಂ, ಮೈಸೂರಿಗಿನ್ನ ಡಬ್ಬಲ್ ನಡೆದಿದ್ದು ನೆನ್ನೆ ಘಾಟಿ.
ಘಾಟಿ ಘಾಟಿ ಜಾತ್ರೆ ಭಾನುವಾರ.
ಘಾಟಿ ಆ ಜನ ಮೈಸೂರಿಗೂ ಸೇರಲ್ಲ.
ಹಾಂ, ಭಾನುವಾರ ಅದ್ದೂರಿ ಮೆರವಣಿಗೆ ತುಂಬ ಚೆನ್ನಾಗಿತ್ತು.
ಅದ್ದೂರಿಗೆ ಮೆರವಣಿಗೆ ಏನು ಅದು ಹೇಳಬಾರ್ದು, ಅದು ಹೇಳಬಾರ್ದು.
ಹಾಂ
ನನ್ನ ಅಭಿಮಾನಿಗಳು ಆ ಲೆಕ್ಕನೇ ಇಲ್ಲ. ಹೂವು ಚೆಲ್ಲಾಡಿರೋದು, ಹೂವಿನ ಹಾರ ಹಾಕಿರೋದು, ಅದು ಕತೆಲ್ಲಾನು ಅದು ನಾವು ಹೇಳಬಾರ್ದು, ಹೇಳಿದ್ದು ಸಾಲದು.
ಹೌದು ತಾತ, ತುಂಬ ಸಂತೋಷ ಆಗುತ್ತೆ ತಾತ.
ಸಂತೋಷ ಸಂತೋಷ.
ಧನ್ಯವಾದಗಳು ತಾತ.
ಧನ್ಯವಾದಗಳು ಸ್ವಾಮಿ.
ಹೇಗಿದೆ ಅಂತೇಳಿ ಇನ್ನೂ 6 ಜೊತೆ ಕೊಟ್ಬಿಟ್ಟಾರೆ. 6 ಜೊತೆಯಲ್ಲಿ ಮಿಕ್ಕಿರೋ ಇವು. ಹಾಂ, ಇನ್ನೊಂದು 4 ಜೊತೆ ಮಿಕ್ಕವೆ. ಬನ್ನಿ ತೋರ್ಸೋಣ. ಹಾಗೆ ಮಗನೂ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಜಾತ್ರೆ ಕೊನೆ ದಿವಸ ಇವತ್ತು. ನೆನ್ನೆನೆ ಕಮಿಟಿ ಮುಗೀತು, ಹಾಗಾಗಿ ನೋಡೋಣ ಒಂದ್ಸರಿ ಅಂತೇಳಿ ಬಂದೆ. ನೋಡ್ರಿ ಹೇಗೆ ಗುರುಗುಟ್ಕೊಂಡು ಬುಸ್ ಅಂತ ಬಂದು ಗುರು ಒಂದೇ ಸರಿ. ಹಾಂ, ಏ ಸಾಮನೆ ಆ ಜಾತ ಮುಂದೆ ಬಂದ್ಬಿಡ್ತದೋ ನೋಡಿ. ಇವಿಷ್ಟು ಜೊತೆ ಮಿಕ್ಕವ ತಾತನುವ. ಹಾಂ, ಇವಿಷ್ಟು ಜೊತೆ ಮಿಕ್ಕವೆ ಕೊನೆವು. ಇವತ್ತು ತಾತನು ಇವತ್ತು ಖಾಲಿ ಮಾಡ್ತಾರೆ. ಅವ್ರ ಮಗನ ಹತ್ರ ಒಂದೆರಡು ಮಾತು ಮಾತಾಡೋಣ ಬನ್ನಿ. ಹ್ಞೂ ನೋಡಿ, ಇವು ಇವಾಗ ಕೆಂಪೇಗೌಡನ ಹತ್ರ ಮಾತಾಡ್ಸೋಣ ಬನ್ನಿರಿ. ಮರವೇನಾರಾಯಣಪ್ಪನವ್ರ ತಾತನವ್ರ ಮಗ, ಹಾಗೆ ಮಾತಾಡ್ಸೋಣ ಬನ್ನಿ. ಅಣ್ಣ ನಮಸ್ಕಾರ.
ಹೇಳಿ.
ಹಾಂ ಅಣ್ಣ ಕೆಂಪೇಗೌಡಣ್ಣ, ಈ ಸರಿ ಹೇಗನ್ನಿಸ್ತು ಜಾತ್ರೆ?
ಹ್ಞೂ ಈ ಕಿತ ಅತಿ ಅದ್ಧೂರಿಯಾಗಿ ನಾವು ಇಷ್ಟು ಜಾತ್ರೆ ಸೇರಿದ್ದು ನೋಡಿ 20 ವರ್ಷ ಆಗಿತ್ತು.
ಹ್ಞೂ ಅಣ್ಣ.
ಎಲ್ಲ ಯುವಕರು ಇವರು ದೊಡ್ಡವರು ನಾವು ಘಾಟಿ ಜಾತ್ರೆ ಮಾಡ್ಬೇಕಂತೇಳಿ ಒಬ್ರಿಗಿನ್ನ ಒಬ್ರು ಹೆಚ್ಚಾಗಿ ತಗೊಂಬಂದು ಎತ್ತುಗಳು ಅತಿ ಹೆಚ್ಚಾಗಿ ಕಟ್ಟಿ 20 ವರ್ಷದಿಂದ ಸೇರಿಸಿದ ಜಾತ್ರೆ ಈ ವರ್ಷ ಸೇರಿ ವಿಜೃಂಭಣೆ ಒಳಗಾಗಿ ಮಾಡವ್ರೆ. ಆಮೇಲೆ ಇನ್ನು ಇವತ್ತು ಇರೋದು ಜಾತ್ರೆ. ಜಾತ್ರೆ ಇರೋದಕ್ಕೆ ಏನಾಯ್ತು ಅಂದರೆ 18ನೇ ತಾರೀಕು ಡೇಟ್ ಕೊಟ್ಟು ನಿನ್ನೆನೇ ಯಾವಾಗ ಇದು ಮಾಡಿದ್ರು, ಏನೋ 16ನೇ ತಾರೀಕು ಕಮಿಟಿ ಮಾಡಿದ್ರು. ಕಮಿಟಿ ಮಾಡೋದ್ರಿಂದ ಒಂದಿನ ಮೊದಲು ಜಾತ್ರೆ ಕಿತ್ತೋಯ್ತು. ಇದೆಲ್ಲ ನಮ್ಮ ಹೇಳೋದು ಕಮಿಟಿಗೆ ಏನಂದರೆ ಇವೆಲ್ಲ ರೈತರನ್ನ ಕೇಳಿ ಪರಿಶೀಲನೆ ಮಾಡಿ ಅವ್ರು ಏನಿದ್ರು ಡೇಟ್ ಅನೌನ್ಸ್ ಮಾಡಿದ್ಮೇಲೆ ಇದು ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀರಿ. ಆಮೇಲೆ ಇವ್ರು ಮಾಡಿದ್ದು ನೆನ್ನೆ ತಪ್ಪು.
ಯಾವುದು ಕಮಿಟಿ ಮಾಡಿ ತಪ್ಪು.
ಕಮಿಟಿ ಮಾಡಿ ತಪ್ಪು ಅಂತೀರ?
ಹಾಂ, ಗುರುವಾರ 18ನೇ ತಾರೀಕು ಡೇಟ್ ಕೊಟ್ಟಿದ್ರು. ಗುರುವಾರ ಮಾಡಿದರೆ ಇದ್ರಾಗಿರೋದು ಆಂಧ್ರದಿಂದ ಬಂದಿದ್ದ ಗಿರಾಕಿ, ಬೇರೆ ಕಡೆ ಮೈಸೂರು ಗಿರಾಕಿ ಬಂದು ವಾಪಸ್ ಹೋದ್ರು, ಜಾತ್ರೆ ಕಿತ್ತೋಗಿದ್ರಕ.
ಹಾಂ
ಈಗೆಲ್ಲ ಆದರೆ ತಿರ್ಗಾ ಈ ನಾವೇನೋ ಮಾಡಿ ಇಷ್ಟೆಲ್ಲ ಬಾಧೆ ಬಿದ್ದು ಜಾತ್ರೆ ಕಟ್ಟಿಸಿ ಹಿಂಗೆಲ್ಲ ಆದರೆ ತಿರ್ಗಾ ಗಮನಕ್ಕೆ ತಗೊಂಡು ಇದು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತೇಳಿ ಹೇಳಕ್ ಇಷ್ಟ.
ಅಣ್ಣ, ಮತ್ತೆ ಇನ್ನೊಂದು, ಈ ಸರಿ ಯಾಕಂದ್ರೆ ಕಡಿಮೆ ಅವಧಿ ಇರೋದ್ರಿಂದ ಅವರು ದೇವಸ್ಥಾನ ಬ್ರಹ್ಮರಥೋತ್ಸವ ಐತೆ, ಹಾಗಾಗಿ ಏನಾದರೂ ಇದು ಮಾಡಿರ್ಬೋದು, ತಪ್ಪು ತಿಳ್ಕೊಬೇಡ್ರಿ.
ಹ್ಞೂ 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 ಅದ್ರಕ ಅದು ಹೇಳ್ತೀನಿ, ವರ್ಷದಿಂದ ರೈತರು ಎತ್ತು ಸಾಕಿರ್ತಾರೆ.
ಹೌದಣ್ಣ.
ಅವರು ಒಂದಿನ ಎರಡು ದಿನ ಬ್ರಹ್ಮರಥೋತ್ಸವ ಅಲ್ಲ, ಭಗವಂತನು ಎಲ್ರಿಗೂ ಇರ್ತಾನೆ, ಅರ್ಥ ಆಯ್ತಾ? ಅದು ಬ್ರಹ್ಮರಥೋತ್ಸವ ಎಷ್ಟು ಹೆಚ್ಚು ನಮ್ಮ ರೈತರದು ಅವರು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ಇಲ್ಲ ಒಂದಿನ ಇನ್ನೂ ಎರಡು ದಿನ ಅರ್ಜೆಂಟಲ್ಲಿ ಮುಂಚಿತವಲ್ಲೇ ಮಾಡಿ ಅವ್ರಕ ಪ್ರೋತ್ಸಾಹ ಕೊಡಬೇಕು.
ಹ್ಞೂ ಅಣ್ಣ, ಮುಂಚಿತವಾಗಿ ಹೇಳ್ಬೇಕು.
ಹಿಂಗೆಲ್ಲ ಮಾಡಿ ಲಕ್ಷಾಂತರ ರೂಪಾಯಿ ಇವತ್ತು ಕಮ್ಮಿ ಅಂದರೆ ಒಂದು ಜೊತೆ ಎತ್ತು ಬಂದು ಇಲ್ಲಿ ಹೋಗ್ಬೇಕಂದ್ರೆ ಒಂದು ಜೊತೆ ಎತ್ತು ಬಾಡಿಗೆ, ಇದು ಒಬ್ಬ ರೈತನ ಖರ್ಚು ಅಂದರೆ ಒಂದು ಜೊತೆಗೆ 10,000 ಖರ್ಚು ಬರ್ತೈತೆ.
ಅದಂತೂ ನಿಜಾನೇ ಅಣ್ಣ.
ಇಲ್ಲ ಹೇಳೋ ಗಂಟೆ ಕೇಳು, ಬಂದು ನೀವು 3-4 ದಿನ ಜಾತ್ರೆ ಮಾಡಿಬಿಟ್ಟು ಎತ್ತು ಹೋಗ ಬಂದರೆ ಇರೋನು ಇರ್ತಾನೆ, ಇಲ್ದೋನು ಇರ್ತಾನೆ.
ಹಾಂ,
ಅವನ ಪರಿಸ್ಥಿತಿ ಏನೋ ಆಸೆ ಕಟ್ಕೊಂಡಿರ್ತಾರೆ, ಅವನ ಪರಿಸ್ಥಿತಿ ನಾವು ಯೋಚನೆ ಮಾಡಿ ಮಾಡ್ಬೇಕಲ್ಲ.
ಹೌದಣ್ಣ, ಇದಂತೂ ತುಂಬ ತುಂಬ ಬೇಜಾರಾದ ವಿಷಯನೇ.
ಹ್ಞೂ ಅದು ಅದು ಅವರು ರೈತರ ಗಮನಕ್ಕೆ ತರಬೇಕು. ತಂದು ಅದನ್ನು ಏನು ಮಾಡಿದರೆ ಸರಿ ಅನ್ನೋದು, ಏಕಾಏಕಿ ತಗೊಳೋದು ತಪ್ಪು ಅಂತ
ಏಕಾಏಕಿ ನಿರ್ಧಾರ ಮಾಡಿ ಡಿಸೈಡ್ ಮಾಡಿದ್ರು, ಅದೊಂದು ತಪ್ಪು ಮಾಡಿದ್ರು,
ತಪ್ಪು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ನಾವು. ಆಮೇಲೆ ಯಾರ್ಯಾರು ಏನು ಮಾಡಿರ್ತಾರೋ, ಇದು ಜಾತ್ರೆ ನಡಿಬೇಕಂದ್ರೆ ಸಾರ್ವಜನಿಕರು, ಆಮೇಲೆ ಎತ್ತು ರೈತನು ಬಂದು ಕಟ್ದಿತ್ತು ಜಾತ್ರೆ ನಡೆಯಲ್ಲ.
ಅದಂತೂ
ಆಮೇಲೆ ಇಡೀ ನಮ್ಮ ಕರ್ನಾಟಕದಲ್ಲೇ ಪ್ರಸಿದ್ಧಿಯಾದ ದೇವಸ್ಥಾನ, ಆವತ್ತಿನಿಂದ ಇದು ಒಳ್ಳೆ ಜಾತ್ರೆ ಮಾಡಿದ್ದಂಥ ಜಾಗ, ಹೆಸರಿದೆ. ಆ ಹೆಸರು ಹೋಗ್ಬಾರ್ದು ಅಂತೇಳಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ರೈತರಿರ್ಬೋದು, ಇದಿರ್ಬೋದು, ಆಗಿದೆ, ಅರ್ಥ ಆಯ್ತಾ? ಅದನ್ನು ಒಗ್ಗಟ್ಟಾಗಿ ಸೇರಿದರೆ ಮುಂದೆ ನಡ್ಕೊಂಡು ಹೋಗ್ತೈತೆ, ಇಲ್ಲ ಅಂದರೆ ಭಾರಿ ಕಷ್ಟ ಐತೆ.
ತುಂಬ ಧನ್ಯವಾದಗಳಣ್ಣ, ಒಳ್ಳೆ ಮಾಹಿತಿ ಕೊಟ್ಟರೆ.
ಹ್ಞೂ ಹ್ಞೂ
ಇದೇ ಥರ ಮುಂದಿನ ವರ್ಷನೂ ಬನ್ನಿರಿ, ಇದು ಆದಷ್ಟು ಮಟ್ಟಿಗೆ ತಲುಪ್ಸೋಣ.
ಹ್ಞೂ ಹ್ಞೂ ಹಿಂದೆ ಇದು ಈ ಇಂಗ್ಲೀಷ್ ಅವ್ರ ಕಾಲದಾಗಿನಿಂದ ಇದು ಜಾತ್ರೆ ನಡೀತಾ ಇರೋದು.
ಹ್ಞೂ ಹ್ಞೂ ಅಣ್ಣ.
ಇಂಗ್ಲೀಷ್ ಅಂತ ಬಂದಂತೆ ಜಾತ್ರೆ ನೋಡ್ಬೇಕಂತ ಬಂದಾಗ ಕುದುರೆ ಹಾಕ್ಕೊಂಡು ಘಾಟಿ ಜಾತ್ರೆಯಲ್ಲಿ ಕುದುರೆ ಹಾಕೊಂಡು ರೌಂಡ್ ಹಾಕಕ್ಕೆ ಅವನ ಕೈಲಿ ಆಗ್ಲಿಲ್ಲ ಅಂತೆ.
ಹಾಂ ಹಾಂ, ಒಂದು ಸುತ್ತ ಹಾಕೋಕ್ಕಾಗಲಿಲ್ಲ.
ಒಂದು ಸುತ್ತು ಕುದುರೆ ಮೇಲೆ ಹಾಕಕ್ ಆಗ್ತೀರಾ, ಮುಕ್ಕಾಲು ಜಾತ್ರೆ ಸುತ್ತಬಿಟ್ಟು ಅವ್ನು ಸುಸ್ತಾಗಿ ಅದೇನೋ ಅಂದ್ಬಿಟ್ಟು ಇಂಗ್ಲೀಷಲ್ಲಿ ಹೋದ್ನಂತೆ.
ಹಾಂ
ಆ ಪದ ನಾವು ಇಂಗ್ಲೀಷಲ್ಲಿ ಹೇಳೋದು ಬರಲ್ಲ, ಹಂಗೆ ಪ್ರಸಿದ್ಧವಾದ ಜಾಗ ಇದು.
ಹಾಂ ಹಾಂ ಹಾಂ,
ಆಮೇಲೆ ಆ ಭಗವಂತ ಸಾಷ್ಟಾಂಗ ಅವನೇ ಸುಬ್ರಹ್ಮಣ್ಯೇಶ್ವರನು, ಅರ್ಥ ಆಯ್ತಾ?
ಹ್ಞೂ ಅಣ್ಣ.
ನಿಷ್ಠೆಯಿಂದ ಮಾಡಿದರೆ ಇಲ್ಲಿ ಎಲ್ಲರಿಗೂ ಒಲಿತೈತೆ. ಅಧಿಕಾರಿಗಳಿರ್ಬೋದು, ಇವ್ರು ಇರ್ಬೋದು, ರೈತರು ಇರ್ಬೋದು, ಇದಿರ್ಬೋದು. ಇದು ಬಂದಿದ್ದೀರಿ, ಶತ್ರುತನ ಕಲ್ಲ ಬಂದಿರೋದು, ಕಳಿಮಶ ಇರ್ಕುಡ್ದು, ಅರ್ಥ ಆಯ್ತಾ?
ಹೌದಣ್ಣ ಹೌದಣ್ಣ,
ಯಾರು ಎತ್ತು ಕಟ್ತಾರೋ, ಯಾರು ಇದು ಮಾಡ್ತಾರೋ. ಆಮೇಲೆ ಇವರು ಅಷ್ಟೇ ಅಧಿಕಾರಿಗಳು ರೈತರ ಗಮನಕ್ಕೆ ತಂದು 4 ಜನ ಯಾರೋ ಒಳ್ಳೆಯವ್ರನ್ನ ಕರೆದು ಇದು ಹಿಂಗೆ ಮಾಡಿದ್ರೆ ಸರಿ ಇಲ್ಲ ಅನ್ನೋದು ಯೋಚನೆ ಮಾಡಿ ಇವ್ರು ಇದು ಮಾಡಿದರೆ ಸರಿ ಅಂತ ಹೇಳಕ್ಕೆ.
ತುಂಬ ಖುಷಿ ಆಗುತ್ತಣ್ಣ, ತುಂಬ ಧನ್ಯವಾದಗಳು.
ಹ್ಞೂ ಹ್ಞೂ.